ಸುಮಾರು ಒಂದು 8-10 ವರ್ಷ ಅಲ್ಲಲ್ಲ, ನಮ್ಮೂರಿನಲ್ಲಿ ಒಂದು 8-10 ವರ್ಷದಿಂದಲೂ ಈ ಶಬ್ದ, ಈ ಹೆಸರನ್ನು ಕೇಳ್ತಾ ಇದ್ದೀವಿ. ಆದರೆ ಇದು ಎಲ್ಲಿತ್ತು, ಎಲ್ಲಿಂದ ಬಂತು? ಯಾಕೆಂದರೆ ಇದು ಇಲ್ಲದೇ ಇರೋದು ನಮ್ಮ ದೇಶದಂತೂ ಅಲ್ಲ ಅನಿಸ್ತಾ ಇದೆ. ಜಪಾನಿ, ಚೈನೀಸ್. ನಾನು ಎಲ್ಲೋ ಒಂದು ಕಡೆಗೆ ನೋಡಿದೆ ಇವತ್ತು, ಓಪನ್ ಮಾಡ್ಕೊಂಡು what is abacus, ಅದರೊಳಗೆ ಗೊತ್ತಾಯಿತು. ಇಲ್ಲಿ ನಾವು ಹೇಗೆ ಪ್ರತಿಯೊಬ್ಬರು ಸಹ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಅಥವಾ ಪ್ಲಸ್ ಮೈನಸ್ ಇಂಟು ಏನೆಲ್ಲ ಮಾಡಲಿಕ್ಕೆ ಒಂದು ಕ್ಯಾಲ್ಕುಲೇಟರ್ ಇಟ್ಕೊಂಡಿದ್ದೀವೋ, ಹಾಗೆ ಚೈನೀಸ್ಗಳು ಕ್ಯಾಲ್ಕುಲೇಟರ್ ಇಟ್ಕೊಳ್ಳಲ್ಲ, ಬದಲಾಗಿ ಅಬಾಕಸ್ದೇ ಅವ್ರದ್ದು ಕ್ಯಾಲ್ಕುಲೇಟರ್ ಟೈಪ್. ಅಂದರೆ ಏಕ್ದಮ್ ಫಾಸ್ಟಾಗಿ ಮೈಂಡಲ್ಲಿ ವರ್ಕ್ ಮಾಡುತ್ತೆ. ಪ್ಲಸ್ಸು ಮೈನಸ್ಸು ಇಂಟು ಎಲ್ಲವನ್ನೂ ಸಹಿತ ಇನ್ಸ್ಟ್ರೂಮೆಂಟಲ್ಲಿ ನಾವು ಹೇಗೆ ಮಾಡ್ತೀವೋ ಹಾಗೆ ಮೈಂಡಲ್ಲಿ ವಿಜುವಲೈಸ್ನಿಂದ ಅವ್ರು ಏನು ಮಾಡ್ಕೊಳ್ತಾರೆ ಅದೆಲ್ಲ ವರ್ಕ್ ಮಾಡುವಂತಹ. ಮತ್ತು ಇದಕ್ಕೂ ಮೇನ್ ಬೇಕಾಗಿರೋದು ಏಕಾಗ್ರತೆ, ಕಾನ್ಸಂಟ್ರೇಷನ್ ಅತ್ಯವಶ್ಯಕ. ಮಕ್ಕಳಿಗೆ ಹೇಗೆ ಈ ವಿಷಯದಲ್ಲಿ ಕಾನ್ಸಂಟ್ರೇಟ್ ಮಾಡಿ, ಕೆಲವು ಮಕ್ಕಳು ನೋಡ್ರಿ ಕಣ್ಣು ಮುಚ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ವು. ಅವ್ರು ಹೇಳ್ಕೊಟ್ಟಿರುವಂತಹ ಒಂದು ಮಾರ್ಗನೋ ವಿಧಿನೋ ಆ ವಿಧಿಪೂರ್ವಕವಾಗಿ ಅವ್ರು ಮಾಡ್ತಾ ಇದ್ರು. ಹಾಗೆ ಮಕ್ಕಳ ಕಣ್ಣು ಮುಚ್ಚಿದ್ರು ಸಹಿತ ಕಣ್ಣೊಳಗಡೆಗೆ ದರ್ಶನ ಆಗ್ತಾ ಇರೋದು ಅವ್ರು ಹೇಳ್ಕೊಟ್ಟಿರುವಂತಹ ವಿಧಿ ಅಥವಾ ಅವ್ರು ಹಾಕಿಕೊಟ್ಟಿರುವಂಥ ಮಾರ್ಗ, ಅವ್ರು ಕಲಿಸಿರುವಂತಹ ಶಿಕ್ಷಣ ಏನಾಗ್ತಾ ಇತ್ತು ಅವ್ರ ಕಣ್ಣೆದುರುಗಡೆಗೆ ಗೋಚರಿಸ್ತಾ ಇತ್ತು. ಸ್ಥೂಲ ಕಣ್ಣಿಗೆ ನಾವೆಲ್ಲ ಕಾಣಿಸ್ಕೊಳ್ತೇವೆ, ಕಣ್ಣು ಮುಚ್ಚಿದಾಗ ಅವ್ರಿಗೆ ಕಾಣಿಸೋದು ಶ್ರುತಿಯಕ್ಕ ಯಾವ ಮೆಥಡಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ ಅನ್ನೋದನ್ನ ಅವರು ತಮ್ಮ ಕಣ್ಣೆದುರುಗಡೆ ತಂದ್ಕೊಳ್ಳಿಕ್ಕೆ ಜಸ್ಟ್ 1 ಸೆಕೆಂಡ್, 1 ಸೆಕೆಂಡಲ್ಲಿ ಅವ್ರು ಹೇಳ್ತಾ ಇರೋದನ್ನ ಕೇಳ್ತಾ ಇರುವ ಹಾಗಲೇ ಅವ್ರು ಪಡ್ಕೊಂಡಿರೋ ಶಿಕ್ಷಣವನ್ನು ಬಹುಶಃ ಅವ್ರ ಕಣ್ಣೆದುರುಗಡೆ ತಂದ್ಕೊಳ್ತಿದ್ರು ಅನಿಸುತ್ತೆ. ಇವತ್ತಿನ ಜನ್ರೇಷನ್ ಎಷ್ಟು ಫಾಸ್ಟ್ ಅನ್ನೋದಕ್ಕೆ ನೋಡ್ರಿ, ಅವ್ರು ಕೇಳ್ತಾ ಇರೋಂಗ್ಲೇ ಅವ್ರು ಅದನ್ನು ಪ್ಲಸ್ಸು ಮಾಡಿದರು, ಮೈನಸ್ಸು ಮಾಡಿದರು, ಇಸ್ಕೊಲ್ಟು ಮಾಡಿ ಹಾಕ್ಬಿಟ್ರು. ಇಷ್ಟು ತೀವ್ರತೆಯಲ್ಲಿ ಇವತ್ತು ಶಿಕ್ಷಣ ಮುಂದುವರಿತಾ ಇದೆ. ಮತ್ತು ಇದನ್ನು ಉದ್ದೇಶಿಸಿ ಬಹುಶಃ ಅಶ್ವಿನಿ ಅಕ್ಕ ಇದ್ರ ಬಗ್ಗೆ ಒಂದಿಷ್ಟು ತಿಳ್ಕೊಂಡಿದ್ದಾರೆ. ಅವ್ರ ಮೂಲಕ ಒಂದು ಸ್ವಲ್ಪ ಇದನ್ನು ಪರಿಚಯ ಮಾಡ್ಕೊಳ್ಳೋಣ. ಯಾಕೆಂದರೆ ಇನ್ನೂ ಪಾಲಕರು ಇದನ್ನು ತಿಳುವಳಿಕೆ ಇಲ್ಲದೇ ಇರೋದು, ಇದ್ರ ಬಗ್ಗೆ ಒಂದು ಜ್ಞಾನ ಇಲ್ಲದೆ ಇರುವಂಥವ್ರು ಭಾಳಷ್ಟು ಜನ ಇದ್ದೇವೆ. ತಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ಸಹಿತ ಇಂಥ ಕ್ಲಾಸಸ್ಗಳಿಗೆ ಸೇರಿಸೋದ್ರಿಂದ ಯಾವ ರೀತಿ ಮುಂದೆ ಇದರಿಂದ ಲಾಭಾಂಶ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅಶ್ವಿನಿ ಅಕ್ಕ ತಿಳಿಸಿ.
ಆಶ್ರಮದಲ್ಲಿದ್ದು.
Hetvik. Next, Deep.
ಮನೆಯವ್ರು ಬರ್ತಾವ್ರೆ.
Dhanvita. Next.
ಇದೇ ನಾಚಿಕೆ ಪಟ್ಕೊಂಡು ನಾಲ್ಕು ಬಗ್ಲಿಂದ ಸಿಕ್ಕಿರ್ಬೇಕಪ್ಪ.
Nishant. Vishal.
ಬರಲಿಲ್ಲ ಮಾವ, ಅಪ್ಪಾಜಿ ಬರಲಿಲ್ಲ. ಹ್ಞೂ.
Litvik Hegde. Brinda. Chin. Hemavathi. Sankeet. Nishchita. Mohit.
ನಮ್ಮ ಆರೋಗ್ಯಕ್ಕೊಳ್ಳೋದು ಚಪ್ಪಾಳೆ ಹೊಡಿ.
ಎರಡೇನಾ? ಅಲ್ಲ, ಇನ್ನೊಂದೆರಡು ಮಾಡ್ಕೊಳಕ್ಕಿಲ್ವಾ?
ಭಗವಂತನ ಆಶೀರ್ವಾದ ಸದಾ ಶ್ರುತಿ ಅಕ್ಕನ ಮೇಲೆ ಸದಾ ಇರಲಿ ಅಂತ.